Welcome back to Dhwani Kannada vlogs.
ನನಗೆ ತಲೆ ಬಾಚ್ಕೊಳ್ಳೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಯಾಕಂದ್ರೆ ಮೀಶೋದಿಂದನೇ ತರಿಸಿರೋದು, ಎಲ್ಲ ಡ್ರೆಸ್ಸು ಮೀಶೋದಿಂದನೇ ತರಿಸಿರೋದು. ಸೊ ಇದು ಚೆನ್ನಾಗಿದೆ ನೋಡಿ, ಕಲರ್ ಚೆನ್ನಾಗಿ. ನನಗೆ ಒಂದು ಪ್ರಾಬ್ಲಮ್ ಆಗಿದೆ, ಏನಂತ ಹೇಳಿದರೆ, ಯಾಕೆ ಇದನ್ನು ಹೇಳಿದೆ ಅಂತಂದರೆ ಕೆಲವರು. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಂಗಳವಾರ. ನಾನು ನಂಬೋ ದೇವರು ಬಂದು, ನಂಬೋ ದೈವ ಬಂದು ಕೊರಗಜ್ಜ. ಹಾಗಾಗಿ ನಾನು ಪ್ರತಿಯೊಂದು ವೀಡಿಯೋ ಮಾಡುವಾಗ ಇಲ್ಲಿ ನನ್ನ ಕೊರಗಜ್ಜನ ಪ್ರಸಾದ ಇಟ್ಕೊಂಡೆ ವೀಡಿಯೋಸ್ ಮಾಡ್ತೀನಿ. ಯಾಕೆ ಇದನ್ನು ಹೇಳಿದೆ ಅಂತಂದರೆ ಕೆಲವರು ಅಂದ್ಕೊಳ್ಬೋದು, ಇಲ್ಲಿ ಏನಿದು ಯಾವಾಗಲೂ ಇಟ್ಕೊಂಡಿರ್ತಾರಲ್ವ ಅಂತ ಅಂದ್ಕೊಳ್ಬೋದು. ಹಾಗಾಗಿ ಕೆಲವು ವೀಡಿಯೋದಲ್ಲಿ ಕಾಣಿಸುತ್ತೆ, ಕೆಲವು ವೀಡಿಯೋದಲ್ಲಿ ಕಾಣಿಸಲ್ಲ. ಕೆಲವು ಸರಿ ಇಲ್ಲಿ ಇಟ್ಕೊಳ್ತೀನಿ, ಕೆಲವು ಸರಿ ಇಲ್ಲಿ ಇಟ್ಕೊಳ್ತೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಮೊನ್ನೆ ಮೀಶೋದಿಂದ ಡ್ರೆಸ್ ತರಿಸಿದ್ದೆ, ಅದು ಇವತ್ತು ಡ್ರೆಸ್ ಬಂದಿದ್ದಾವೆ ನನ್ನ ಮಗಳಿಗೆ. ತೋರಿಸ್ತೀನಿ ಬನ್ನಿ, ಹೇಗೆ ಡ್ರೆಸ್ ಇದ್ದಾವೆ, ಎಷ್ಟು ರೇಟಿಂದು ಅಂತ ತೋರಿಸ್ತೀನಿ. ಮೊದಲನೇ ಡ್ರೆಸ್ ಬಂದು ಯಾವುದಂತ ಹೇಳಿದರೆ, ನಾನು ಓಪನ್ ಮಾಡಿದ್ದೀನಿ ನೋಡಿ, ಇದು ಚೆನ್ನಾಗಿದೆ. ಇದು ಈ ಡ್ರೆಸ್ಸು ಮತ್ತು ಈ ಡ್ರೆಸ್ಸು ನನ್ನ ಹಸ್ಬೆಂಡ್ ತರಿಸಿರೋದು ಆನ್ಲೈನಿಂದ, ಅದೇ ಮೀಶೋದಿಂದ. ಈ ಡ್ರೆಸ್ಸು ಮತ್ತು ಈ ಡ್ರೆಸ್ಸು ನನ್ನ ಹಸ್ಬೆಂಡ್ ತರಿಸಿರೋದು ಆನ್ಲೈನಿಂದ, ಅದೇ ಮೀಶೋದಿಂದ. ಇದು ನಮ್ಮಕ್ಕ ತಗೊಂಬಂದು ತರಿಸಿರೋದು, ಮೀಶೋದಿಂದನೇ ತರಿಸಿರೋದು. ಎಲ್ಲ ಡ್ರೆಸ್ಸು ಮೀಶೋದಿಂದನೇ ತರಿಸಿರೋದು. ಇದು ಒಟ್ಟು ನಾಲ್ಕು ಡ್ರೆಸ್ ತರಿಸಿರೋದು. ಇದೊಂದು, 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 ಇದೊಂದು. ನಿಮಗೆ ಇದಿಷ್ಟು ಡ್ರೆಸ್ಸಲ್ಲಿ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಮಾಡಿ. ನನಗೆ ಯಾವ ಡ್ರೆಸ್ ಇಷ್ಟ ಆಯಿತಾ ಅಂತ ಹೇಳಿದರೆ, ನನಗಿದು ತುಂಬ ಇಷ್ಟ ಆಯಿತು ಈ ಡ್ರೆಸ್ಸು. ಇದು ಬಿಟ್ಟರೆ ಇದು ತುಂಬ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗಾಗಿ ಇದು ತುಂಬ ಇಷ್ಟ ಆಯಿತು. ಇವೆರಡು ಚೆನ್ನಾಗಿದ್ದಾವೆ, ಆದರೆ ನನಗೆ ಇವೆರಡು ತುಂಬ ಇಷ್ಟ ಆಯಿತು. ಮೀಶೋದಲ್ಲಿ ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಡ್ರೆಸ್ ಬಿಟ್ಟು ನಾವು ಬೇರೆ ಏನಾದರೂ ತರಿಸ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ನಾನು ಇದೊಂದು ತರಿಸ್ಕೊಂಡಿದ್ದೆ ಮೀಶೋದಿಂದ, ಯಾವುದಂತ ಹೇಳಿದರೆ ಜ್ಯೂಸ್ ಮಾಡ್ತಾರಲ್ಲ ಆ ಜಾರ್ನ ತರಿಸ್ಕೊಂಡಿದ್ದೆ. ಸುಮ್ಮನೆ ವೇಸ್ಟ್ ಆಗಿಬಿಡ್ತು ಅಂತ ಅನ್ನಿಸ್ತು. ಮೂ ಮುನ್ನೂರು ರೂಪಾಯಿ ಅದಕ್ಕೆ, ಮುನ್ನೂರು ರೂಪಾಯಿ ಅದಕ್ಕೆ. ಅದು ಇಲ್ಲಿ ಬರೋಷ್ಟೊತ್ತಿಗೆ ಅದ್ರ ಮುಚ್ಚಳ ಎಲ್ಲ ಒಡೆದೋಗಿತ್ತು. ಆ ರಿಟರ್ನ್ ಮಾಡ್ಬೋದಿತ್ತು, ನನಗೆ ಯಾಕೋ ರಿಟರ್ನ್ ಮಾಡೋದಷ್ಟು ಇಷ್ಟ ಆಗಲಿಲ್ಲ. ಯಾಕಂತ ಹೇಳಿದರೆ ಸುಮ್ಮನೆ ರಿಟರ್ನ್ ಮಾಡೋಕ್ಕೂ ನಮಗೇನು ಇಲ್ಲಿಗೆ ಬರಲ್ಲ, ನಾವು ಎಲ್ಲಿಂದ ಅಲ್ಲಿ ಅಂಗಡಿಗೆ ಕೊಟ್ಟಿರ್ತಾರೆ ಅಲ್ಲಿಗೆ ವಾಪಸ್ ತೊಗೊಂಡೋಗಿ ಕೊಡಬೇಕು. ಹಾಗಾಗಿ ನಾನು ಆ ಜಾರ್ನ ಹಾಗೆ ಇಟ್ಕೊಂಡಿದ್ದೀನಿ. ಅದು ನಂಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಅದೇ ತ ಅದನ್ನೇ ಹಾಗೆ ಇಟ್ಟಿದ್ದೀನಿ. ನಾನು ಯೂಸ್ ಸಹಿತ ಮಾಡಿಲ್ಲ, ಮುಚ್ಚಳ ಎಲ್ಲ ಒಡೆದೋಗಿದೆ. ನೀವೂ ಅಷ್ಟೇ ನೋಡ್ಬಿಟ್ಟು ತರಿಸಿ. ಡ್ರೆಸ್ಸೆಲ್ಲ ತುಂಬ ಚೆನ್ನಾಗಿ ಬರ್ತವೆ, ಆದರೆ ಈ ಜಾರು ಮತ್ತು ಇನ್ನೇನೇನೋ ಇರ್ತಾವಲ್ಲ ಕಿಚನ್ ಐಟಮ್ ಅದೆಲ್ಲ ಏನೂ ತರಿಸ್ಬೇಡಿ ಮೀಶೋದಿಂದ. ನನಗೆ ಒಂದು ಪ್ರಾಬ್ಲಮ್ ಆಗಿದೆ, ಏನಂತ ಹೇಳಿದರೆ ಡೆಲಿವರಿಗೂ ಮುಂಚೆ ನನ್ನ ಕೂದಲು ಒಂದು ಚೂರು ಉದುರುತ್ತಾ ಇರಲಿಲ್ಲ. ಇವಾಗ ಪಾಪು ಹೋಗಿ ಮೂರು ತಿಂಗಳಾದಮೇಲೆ ಕೂದಲು ನೋಡಿ ಎಷ್ಟು ಉದುರು. ನನಗೆ ತಲೆ ಬಾಚ್ಕೊಳ್ಳೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಯಾಕಂದರೆ ಒಂದು ಸರಿ ಬಾಚ್ಕೊಂಡ್ರೆ ಇಷ್ಟು ಕೂದಲು ಹೋಗುತ್ತೆ. ಇವಾಗಲೂ ಅಷ್ಟೇ, ಹಿಂಗಂದರೆ ಕೂದಲು ನೋಡಿ ಹಿಂಗೆ ಬರುತ್ತಂತ. ಇದಕ್ಕೆ ಏನು ಮಾಡಬೇಕಂತನೂ ಗೊತ್ತಿಲ್ಲ. ಏನ ಇದಕ್ಕೇನು ಸೊಲ್ಯೂಷನ್ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇವತ್ತು ಬಿಸಿಲು ಚೆನ್ನಾಗಿತ್ತು, ಹಾಗಾಗಿ ಬಟ್ಟೆ ಬೇಗ ಒಣಗಿದೆ. ಬಟ್ಟೆ ತೆಕ್ಕೊಬಿಡ್ತೀನಿ ನಾನು ಫಸ್ಟು.
ಗಂಟೆ ಬಂದು ಒಂದು ಗಂಟೆ ಆಗಿದೆ. ಅಪ್ಲೋಡ್ಗೆ ಇಟ್ಟಿರೋ ವಿಡಿಯೋ ಎಷ್ಟಾಗಿದೆ ನೋಡೋಣ. ತೊಂಬತ್ತೆರಡು ಪರ್ಸೆಂಟ್. ಇದು ಯಾವಾಗ ಇಟ್ಟಿರೋದು ಅಂದರೆ ಬೆಳಗ್ಗೆ ಇಟ್ಟಿರೋದು ನಾನು. ಇವಾಗ ಒಂದು ಗಂಟೆ ಆದ್ರೂ ಅಪ್ಲೋಡ್ ಆಗಿಲ್ಲ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ನನ್ನ ಚಾನಲ್ಗೆ ಹೊಸಬ್ರಾಗೇ ಇರ್ತೀರ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.